ಆತ್ಮೀಯ ಸ್ಪರ್ಧಾತ್ಮಕ ವಿದ್ಯಾರ್ಥಿಗಳೇ, KAS prelims exam ಮತ್ತೆ ಮುಂದೆ ಹೋಗಿದೆ. ಹೊಸ ಡೇಟ್ ಬಿಟ್ಟಿದ್ದಾರೆ, ಯಾವುದಂದರೆ ಆಗಸ್ಟ್ 27 ನೋಡಿ, 2024. ಆ್ಯಕ್ಚುಲಿ 25ಕ್ಕೆ ಡೇಟ್ ಫಿಕ್ಸ್ ಆಗಿತ್ತು, ತಮಗೆ ಗೊತ್ತಿದೆ ಅನ್ಕೋತೀನಿ. 25ಗೆ ಫಿಕ್ಸ್ ಆಗಿತ್ತು, ಸಂಡೇ ಇತ್ತು. ಆದರೆ ಅವತ್ತು IBPS exam ಇದೆ ಅಂತ ಭಾಳಷ್ಟು ವಿದ್ಯಾರ್ಥಿಗಳು ಭಾಳಷ್ಟು ಒತ್ತಡ ಹಾಕಿದ ಮೇಲೆ ಏನಾಗಿದೆ, ಈಗ 27ಕ್ಕೆ ಹಾಕಿದ್ದಾರೆ, ಮಂಗಳವಾರ ಹಾಕಿದ್ದಾರೆ. ಸೊ ವೀಕ್ ಡೇಸ್ ಅಂತ ಕರಿತೀವಿ ನಾವು, ವೀಕ್ ಡೇಸ್. ಸೊ ಇದು ಭಾಳ ವಿಚಿತ್ರವಾಗಿದೆ. ಯಾಕೆ ಮಂಗಳವಾರ ಹಾಕಿದ್ರಂತನ ಭಾಳಷ್ಟು ಸಂಶಯಗಳು ಹುಟ್ಟಾಕ್ತಾ ಇದೆ, ಭಾಳಷ್ಟು ಪ್ರಶ್ನೆಗಳು ಕಾಡ್ತಾ ಇದೆ. ಮಂಗಳವಾರ ಹಾಕುವಂಥದ್ದು ಏನಿತ್ತು? ಸಂಡೇ ಯಾವ್ದಾರ ಒಂದು ಸಂಡೇ ಹಾಕ್ಬೋದಾಗಿತ್ತಲ್ಲ, ಸ್ವಲ್ಪ ಮುಂದೆ ಹೋಗಿ. ಇರಲಿ, ಅದೇನೇ ಪ್ರಶ್ನೆ ಇರಲಿ, ಹೆಂಗಾಗಿದೆ ಅಂದ್ರೆ ಪರಿಸ್ಥಿತಿ ವಿದ್ಯಾರ್ಥಿಗಳದಷ್ಟು ವಿಚಾರ ಮಾಡೋಣ. ಆಸ್ಪಿರೆಂಟ್ಸ್, ಅಭ್ಯರ್ಥಿಗಳ ಬಗ್ಗೆ ವಿಚಾರ ಮಾಡೋದಾದರೆ, ಕೊರೋನಾ ಟೈಮಲ್ಲಿ ಮದುವೆ ಡೇಟ್ಗಳು ಮುಂದಕ್ಕೆ ಹೋಗ್ತಿದ್ವಿ ನೋಡಿ. ಈ ಡೇಟ್ಗಂತ ಫಿಕ್ಸ್ ಮಾಡ್ತಿದ್ರಿ, ಮತ್ತು ಕೊರೋನಾ ಹೆಚ್ಚಾಗ್ತಿತ್ತು, ಮತ್ತು ಆ ಡೇಟ್ ಕ್ಯಾನ್ಸಲ್ ಮಾಡಿ ಮತ್ತೆ ಮುಂದೆ ಹೋಗ್ತಿತ್ತು. ನಂದೇ ಮದುವೆ 2-3 ಸಲ ಮುಂದೆ ಹೋಗೈತೆ ಕೊರೋನಾ ಟೈಮಲ್ಲಿ. ಸೊ ಹಾಗಾಗಿ ತಮ್ಮದು ಕೂಡ ಭಾಳಷ್ಟು ಜನದ ಮದುವೆ ಡೇಟ್ ಹೆಂಗೆ ಮುಂದೆ ಹೋಯಿತು, ಹಾಗೆ ಈಗ ಪರೀಕ್ಷೆದು ಡೇಟ್ ಹಾಗೆ ಆಗ್ತಾಯಿದೆ. ಈಗ ನಮ್ಮ ಕರ್ನಾಟಕದಲ್ಲಿ ಕೊರೋನಾ ಇದೆ ಅನ್ನೋ ಒಂದು ಫೀಲಿಂಗ್ ಬರ್ತಾ ಇದೆ. ಇವ್ರದ್ದು ಒಂದು KPSC time table ನೋಡಿದ್ರೆ ತಮಗೆಲ್ಲ ಗೊತ್ತಿರುತ್ತೆ. ಈಗ ಆಲ್ರೆಡಿ 2-3 ಸಲ, ಇದು ಬಹುಶಃ 4ನೇ ಸಲ ಡೇಟ್ ಚೇಂಜ್ ಆಗ್ತಾ ಇದೆ. ಮೇ 5ಕ್ಕೆ ನಡಿಬೇಕಾಗಿತ್ತು ಫಸ್ಟಿಗೆ, ಅದಾದಮೇಲೆ ಮೇ ಹೋಗಿ ಈಗ ಆಗಸ್ಟ್ 27ಕ್ಕೂ ನಡೆಯುತ್ತಿಲ್ಲ ಅನ್ನೋದು ಗ್ಯಾರಂಟಿ ಇಲ್ಲ ಇನ್ನು. ಸೊ ನಾನು ಈ ವಿಡಿಯೋ ಮಾಡೋ ಉದ್ದೇಶ ಇಷ್ಟೇ. ಭಾಳಷ್ಟು ಜನ ನನಗೆ ಮೆಸೇಜ್ ಹಾಕಿದ್ರಿ, ಸರ್ 27 ಕನ್ಫರ್ಮ್ ಎಕ್ಸಾಮ್, KPSC ಅಂದಮೇಲೆ ಏನೂ ಕನ್ಫರ್ಮ್ ಹೇಳೋಕ್ಕಾಗಲ್ಲ, ಏನೂ ಗ್ಯಾರಂಟಿ ಇಲ್ಲ ನೋಡಿ. ಆದರೆ ನೀವು ಸ್ಟಡಿ ಮಾಡೋದು ಮಾತ್ರ ಬಿಡಬಾರ್ದು. ದಿನ ನಿಮ್ಮ ಡ್ಯೂಟಿ ಏನಪ್ಪ ಅಂದರೆ ಓದ್ತಾನೆ ಇರಬೇಕು. ನೀವು KAS aspirant ಆಗಿದ್ದರೆ, KAS job ಪಡ್ಕೊಳ್ಳೇಬೇಕಂದ್ರೆ ಇಂಥ ಡಿಸ್ಟರ್ಬ್ಗಳಿಗೆ ನೀವು ಒಟ್ಟ ವಿಚಲಿತರಾಗಬಾರ್ದು ಅನ್ನೋ ಕಾರಣಕ್ಕೋಸ್ಕರ ಹೇಳೋಕ್ಕೋಸ್ಕರ ನಾನು ಈ ವಿಡಿಯೋ ಮಾಡ್ತಾಯಿದ್ದೀನಿ. ಕ್ಲಿಯರ್ ಇದೆಯಾ? ಹೀಗಾಗಿ ನೀವು ದಿನ ರೆಗ್ಯುಲರಾಗಿ ಸ್ಟಡಿ ಇಟ್ಕೊಳ್ಳಿ. ಇದೇ ಎಕ್ಸಾಮ್ಗೆ ಇದೇ ಡೇಟ್ಗೆ ಎಕ್ಸಾಮ್ ನಡಿಬೋದು ಅಥವಾ ಮತ್ತೆ ಏನಾದರೂ ಹೆಚ್ಚು ಕಡಿಮೆ ಆಗಬಹುದು. ಆದರೆ ಇದು ಯಾವುದು ತಲೆ ಕೆಡಿಸ್ಕೋಬೇಡಿ. ಫೋಕಸ್ ಆನ್ your aim, ನಿಮ್ಮ ಒಂದು ಗುರಿ ಮೇಲೆ ಫೋಕಸ್ ಇರಲಿ. ಒಂದಲ್ಲ ಒಂದಿನ ಎಕ್ಸಾಮ್ ನಡೆಯುತ್ತೆ, ಆ ಟೈಮಲ್ಲಿ ನೀವು ರೆಡಿ ಇರಬೇಕಾಗುತ್ತೆ. ಸುಮ್ಮನೆ ವಿಚಲಿತರಾದರೆ ಏನಾಗುತ್ತೆ, ನಿಮ್ಮ ಕಾನ್ಸಂಟ್ರೇಷನ್ ಹಾಳು ಮಾಡಿಕೊಂಡು ಓದೋದು ಬಿಡಬೇಡಿ ಅನ್ನೋದು ಒಂದು ಉದ್ದೇಶ. ನೆಕ್ಸ್ಟ್ ಇನ್ನೊಂದಿಷ್ಟು ವಿಷಯಗಳು ಮಾತಾಡಬೇಕಂದ್ರೆ, ಈ ದಿನಾಂಕ ಬೇಡ ಅಂದರೆ 27 ಇದೆಯಲ್ಲ, ವೀಕ್ ಡೇಸಲ್ಲಿ ಇದೆ ಅನ್ನೋರು ಲೈಕ್ ಮಾಡಿ, ಲೈಕ್ ಮೇಲೆ ಕ್ಲಿಕ್ ಮಾಡಿ, ಇಲ್ಲ ಕಮೆಂಟ್ ಮಾಡಿ ತಿಳಿಸಿ. ನನಗೆ ಗೊತ್ತಾಗಬೇಕಾಗಿದೆ ಎಷ್ಟು ಜನರಿಗೆ ಇದು ಇಷ್ಟ ಇಲ್ಲ ಅನ್ನೋದು. ನಾನೊಬ್ಬನೇ ನಿರ್ಧಾರ ತೊಗೊಳ್ಳೋದಲ್ಲ, ನಿಮ್ಮ ನಿರ್ಧಾರ ಇಂಪಾರ್ಟೆಂಟ್ ಅಲ್ಲ. ನಾನು ನೋಡಿದೆ, ಲೈಕ್ ಮೇಲೆ ಕ್ಲಿಕ್ ಮಾಡಿ, ಇಲ್ಲ ಒಂದು ಕಮೆಂಟ್ ಹಾಕಿ, ಸರ್ ಈ ವೀಕ್ ಡೇಸಲ್ಲಿ ನಮಗೆ ಎಕ್ಸಾಮ್ ಬೇಡ, ಬೇರೆ ಯಾವುದರೇ ಸಂಡೇ ಬರೆದ್ರೆ ಒಳ್ಳೆಯದಾಗುತ್ತೆ. ಯಾಕಂದರೆ ಭಾಳಷ್ಟು ಜನ ಸರ್ಕಾರಿ ನೌಕರರು ಇದ್ದೀರಾ, ಭಾಳಷ್ಟು ಜನ IT BTಯಲ್ಲಿ ಕೆಲಸ ಮಾಡ್ತೀರಾ, ಅವತ್ತು ರಜೆ ಕೊಡಲ್ಲ ಭಾಳ ಜನರಿಗೆ. 108 ಸಮಸ್ಯೆಗಳಿದೆ. ಬಟ್ ಆದರೂ ಕೂಡ KPSC ಮಂಗಳವಾರ ಎಕ್ಸಾಮ್ ಮಾಡ್ತಾರೆ, 27ನೇ ತಾರೀಕಿಗೆ ಮಾಡ್ತಾ ಇದ್ದಾರೆ. ಇದಕ್ಕೆ ಸಂಬಂಧಪಟ್ಟ ಹಾಗೆ ನನಗೆ ತಿಳಿಸ್ಬೇಕು ನೀವು, KPSC ಯಾಕೆ ಈ ಥರ ಮಾಡ್ತಾ ಇದೆ ಅನ್ನೋದು ದೊಡ್ಡ ಪ್ರಶ್ನೆ ಆಗಿದೆ. 108 ಅನುಮಾನಗಳು ಹುಟ್ಟಾಗ್ತಾ ಇದೆ.
ಆ ಅನುಮಾನಗಳ ಬಗ್ಗೆ ನಾವು ಮಾತಾಡೋಕ್ಕೆ ಹೋಗಲ್ಲ ಈಗ, ಯಾಕಂದರೆ ಪ್ರೂಫ್ ಇಲ್ಲದೆ ಮಾತಾಡಬಾರ್ದು. ಸಮಯ ಬಂದಾಗ ಎಲ್ಲ ಹೇಳೋಣ, ಸಮಯ ಬಂದಾಗ ಅದ್ರ ಬಗ್ಗೆ ಮಾತಾಡೋಣ. ಓಕೆ, ನೆಕ್ಸ್ಟ್ ಏನಪ್ಪ ಅಂದರೆ ಇನ್ನು ಉಳಿದಿರುವ 20 ದಿನಗಳಲ್ಲಿ ಅಪ್ರಾಕ್ಸಿಮೇಟ್ಲಿ 20 ಡೇಸ್ ಇದೆ. 20 ದಿನಗಳಲ್ಲಿ ಸರಿಯಾಗಿ ಅವಲೋಕನ ಮಾಡಿ, ರಿವಿಷನ್ ಮಾಡಿ ಅಂತ ಹೇಳ್ತಾ ಇದ್ದೀನಿ. ವಿಚಲಿತರಾಗಬೇಡಿ, ಡಿಸ್ಟ್ರಾಕ್ಟ್ ಆಗಬೇಡಿ. ಅದೇ ದಿವಸಕ್ಕೆ ನಡಿಬೋದು ಎಕ್ಸಾಮು, 90% ನಡಿಬೋದು. ಯಾವಾಗಲೇ ನಡೀಲಿ, ನಿಮ್ಮ ತಲೆಯಲ್ಲಿ ಏನಿರಬೇಕು, ಸ್ಟಡಿದು ಒಂದೇ ಫೋಕಸ್ ಇರಬೇಕು. ಈಗ ಉಳಿದಿದ್ದ ಆಲ್ಮೋಸ್ಟ್ ನಿಮ್ಗೆ 20 ದಿನ ಇದು ರಿವಿಷನ್ ಟೈಮ್. ಇದು ಯಾವ ಟೈಮು? ರಿವಿಷನ್ ಟೈಮ್ ನೋಡಿ. ಸೊ ಮೇಕ್ ಶೂರ್ ಈಗ ಹೊಸದೇನು ಓದಕ್ಕೆ ಹೋಗಬೇಡಿ. ನೀವು ಇಷ್ಟು ದಿನ ಏನು ಓದಿದ್ರಲ್ಲ ಅದರಲ್ಲಿ ಮತ್ತೊಮ್ಮೆ ಗ್ರಿಪ್ ತೊಗೊಳೋಗೋಸ್ಕರ ಅದನ್ನು ಕನ್ಸಾಲಿಡೇಟ್ ಮಾಡ್ಕೊಳ್ಳಿ, ಅದನ್ನು ನಿಮ್ಮ ಒಂದು ಹಿಡಿತದಲ್ಲಿ ಇಟ್ಕೊಳ್ಳಿ. ನೆಕ್ಸ್ಟ್ ಸಿಲೆಬಸ್ ಮುಗಿದಿಲ್ಲ ಅನ್ನೋ ಭಯ ಬೇಡ, ಯಾಕಂದರೆ ಯಾರ್ದು ಮುಗಿದಿರಲ್ಲ. KAS syllabus ಸಾಗರಕ್ಕೆ ಸಮಾನ, ಸಾಗರ, ಓಸಿಯನ್. ಹೀಗಾಗಿ ಭಾಳಷ್ಟು ಜನರಿಗೆ ಒಂದು ಭಯ ಇರುತ್ತೆ, ಬೇರೆದವರೆಲ್ಲ ಓದಿಬಿಟ್ಟಿದ್ದಾರೆ, ನಾವು ಓದಿಲ್ಲ, ಇಲ್ಲ. So don't worry. KAS ನೀವು 400ಕ್ಕೆ 400 ತೆಗಿಬೇಕಾಗಿಲ್ಲ, 400ಕ್ಕೆ 200 ತೆಗೆದ್ರೆ ಸಾಕು. 50% ಸ್ಕೋರ್ ಮಾಡಿದ್ರೆ it's an huge score, ನಿಮ್ಮದೊಂದು ದೊಡ್ಡ ಸ್ಕೋರ್, ನೀವು ಗ್ಯಾರಂಟಿ ಪ್ರಿಲಿಮ್ಸ್ ಪಾಸ್ ಆಗೇ ಆಗ್ತೀರಿ. ಸೊ ಹೀಗಾಗಿ ಸ್ಮಾರ್ಟ್ ವರ್ಕ್ ಮಾಡಿ, ಯಾವ ಏರಿಯಾದಲ್ಲಿ ಹೆಚ್ಚಿಗೆ ಕೆಲಸ ಮಾಡಬೇಕು. ನಾನು ಆಲ್ರೆಡಿ ಹಿಂದೆ 2-3 ವಿಡಿಯೋಗಳು ಮಾಡಿ ನೋಡಿ, ಇದೇ ಚಾನಲಲ್ಲಿ 2-3 ವಿಡಿಯೋಗಳು ಮಾಡಿದ್ದೀನಿ. KPSC mindset ಏನು, ಪರೀಕ್ಷೆ ಹಾಲಲ್ಲಿ ನೀವು ಹೆಂಗೆ ಹ್ಯಾಂಡಲ್ ಮಾಡಬೇಕು, ಒತ್ತಡ ಹೆಂಗೆ ಹ್ಯಾಂಡಲ್ ಮಾಡಬೇಕು, ನಿಮಗೆ ಪರೀಕ್ಷೆಗಳಲ್ಲಿ ವಿಚಲಿತರಾಗದೆ ಗೊತ್ತಿರದ ಪ್ರಶ್ನೆಗೆ ಹೇಗೆ ಉತ್ತರಿಸಬೇಕು ಎಲ್ಲ ನಾನು ಮಾತಾಡೀನಿ. ಆ ವಿಡಿಯೋದ ಬೇಕಾದ್ರೆ ಲಿಂಕ್ ಕೆಳಗಡೆ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಮತ್ತು ಫಸ್ಟ್ ಕಮೆಂಟಲ್ಲಿ ಕೊಟ್ಟಿರ್ತೀನಿ. ನಾನೇನು ಹಿಂದೆ ವಿಡಿಯೋ ಮಾಡಿಲ್ಲ, ಅವುಗಳದ್ದು ಲಿಂಕು ಕೆಳಗಡೆ ಡಿಸ್ಕ್ರಿಪ್ಷನ್ ಬಾಕ್ಸು ಮತ್ತು ಫಸ್ಟ್ ಕಮೆಂಟಲ್ಲಿ, ಫಸ್ಟ್ ಕಮೆಂಟ್ ನೋಡಿದ್ರೆ ಆ ಲಿಂಕ್ಗಳಿರುತ್ತೆ. ಆ ಲಿಂಕ್ ಮೇಲೆ ಕ್ಲಿಕ್ ಮಾಡ್ಕೊಂಡು ಆ ವಿಡಿಯೋ ತಾವು ನೋಡ್ಕೋಬೋದು. ನೋಡ್ತೀರಾ ಅಂತ ಭಾವಿಸ್ತೀನಿ. ಅದು ನಿಮ್ಗೆ ಕಾನ್ಫಿಡೆನ್ಸ್ ಹೆಚ್ಚಿಗೆ ಮಾಡುತ್ತೆ. ಸಾಧ್ಯ ಆದಲ್ಲಿ ಹೆಚ್ಚಿನ ಪ್ರಶ್ನೆ ಪತ್ರಿಕೆಗಳನ್ನು ಬಿಡಿಸ್ಕೊಳ್ಳಿ, ಇದು ಭಾಳ ಇಂಪಾರ್ಟೆಂಟ್. ಹೆಚ್ಚು ಕ್ವಶನ್ ಪೇಪರ್ ಸಾಲ್ವ್ ಮಾಡಬೇಕೀಗ, ಯಾಕೆಂದರೆ ಈಗ ಉಳಿದಿದ್ದು ನಿಮಗೆ 20 ದಿನ ಅಂದ್ಕೊಂಡು ಸ್ಟಡಿ ಮಾಡಬೇಕು. ಆಗಸ್ಟ್ 27 ಅಂದ್ಕೊಂಡು ನೀವು ಸ್ಟಡಿ ಮಾಡಬೇಕು. ಕ್ವಶನ್ ಪೇಪರ್ ಹೆಚ್ಚು ಸಾಲ್ವ್ ಮಾಡೋದ್ರಿಂದ ನಿಮಗೆ ಏನಾಗುತ್ತೆ, ನೀವು ಅಲ್ಲಿ ಎಕ್ಸಾಮ್ ಹಾಲಲ್ಲಿ ಮಿಸ್ಟೇಕ್ ಮಾಡಲ್ಲ, ಕ್ವಶನ್ ಪೇಪರ್ ಸಾಲ್ವ್ ಮಾಡೋದ್ರಿಂದ ಅದು ನೀವು ಮರೆಯಲ್ಲ, ಕ್ವಶನ್ಸ್ ಹೆಂಗೆ ಬರುತ್ತೆ, ಒಂದು ಕಾನ್ಫಿಡೆನ್ಸ್ ಲೆವೆಲ್ಲೇ ಚೇಂಜ್ ಆಗುತ್ತೆ. ಸೊ ಈಗ 20 ದಿನಗಳಲ್ಲಿ ಕನಿಷ್ಠ 20-25 ಕ್ವಶನ್ಸ್ ಪೇಪರ್ಸು ಸಾಲ್ವ್ ಮಾಡಬೇಕಾಗುತ್ತೆ ದಿನ. ಇದ್ರ ಬಗ್ಗೆ ಭಾಳ ಗಮನ ಹರಿಸಿ. ತಾವ್ಯಾರಾದರೂ ನಮ್ಮ ಹತ್ರ ಕ್ವಶನ್ ಪೇಪರ್ಸ್ ಆಲ್ರೆಡಿ ನಾವು ಇದ್ದಿದ್ದು ಸಾಲ್ವ್ ಮಾಡಿ ನಿಮ್ಮ ಹತ್ರ ಇದ್ದರೆ ಏನಾದರೂ ಕೊಡಿ ಅಂದರೆ, ಸೊ ನಾನು ಒಂದಿಷ್ಟು ಪ್ರಶ್ನೆ ಪತ್ರಿಕೆಗಳನ್ನು ಮಾಡಿದ್ದೀನಿ. ಪ್ರಚಲಿತ ಘಟನೆಗಳಂತ 6 ಪ್ರಶ್ನೆ ಪತ್ರಿಕೆಗಳು ಮಾಡಿ ನೋಡಿ. 600 ಕ್ವಶನ್ಸ್ ಇದೆ. ಪ್ರತಿ 100 ಪ್ರಶ್ನೆ ಆದಮೇಲೆ ಕೀ ಆನ್ಸರ್ಸ್ ಇದೆ, ಕೀ ಆನ್ಸರ್ಸ್. ಓಕೆ, ಒಂದು ಕ್ವಶನ್ ಪೇಪರು ಇದೆಲ್ಲ PDF ಇದೆ, ಮತ್ತು PDF ಅಲ್ಲಿ PDF ಅಂದ್ರೆ ಗೊತ್ತಾಗುತ್ತಲ್ಲ ನಿಮಗೆ. ವಾಟ್ಸಪ್, ನೀವು ನನಗೆ ವಾಟ್ಸಪ್ಗೆ ಈ 7026583625ಗೆ CA6 ಅಂತ ನೀವು ಟೈಪ್ ಮಾಡಿದ್ರೆ ವಾಟ್ಸಪ್ಪಲ್ಲಿ ಈ ನಂಬರ್ಗೆ CA6 ಅಂತ ಟೈಪ್ ಮಾಡಿದ್ರೆ ನಾನು 6 ಪ್ರಶ್ನೆ ಪತ್ರಿಕೆಗಳನ್ನ ಕಳಿಸ್ತೀನಿ. ನೀವು ಫೋನ್ಪೇ ಮಾಡಬೇಕು 90 ರುಪೀಸ್. ಅಂದರೆ ಒಂದು ಪ್ರಶ್ನೆ ಪತ್ರಿಕೆಗೆ ಜಸ್ಟ್ 15 ರುಪೀಸ್, 15 ರೂಪಾಯಿ. ಭಾಳಷ್ಟು ವಿದ್ಯಾರ್ಥಿಗಳು ತೊಗೊಂಡಿದ್ದಾರೆ, ಅವರೆಲ್ಲ ಒಳ್ಳೆ ಫೀಡ್ಬ್ಯಾಕ್ ಕೊಟ್ಟಿದ್ದಾರೆ. ಸರ್ ನಾವೆಲ್ಲ ಟೆಸ್ಟ್ ಸೀರೀಸ್ ಬರಿತಾ ಇದ್ದೀವಿ 2000, 3000, 4000 ಕೊಟ್ಟು, ಆ ಕ್ವಶನ್ ಪೇಪರ್ಗಿಂತಲೂ ನಿಮ್ಮ ಕ್ವಶನ್ ಪೇಪರ್ ಭಾಳ ವರ್ತಿದೆ, ಬರೀ 15 ರೂಪಾಯಿಗೆ ಒಂದು ಕೊಟ್ಟಿದ್ದೀರಾ, thank you so much ಅಂತ ಭಾಳಷ್ಟು ಮೆಸೇಜ್ ನನಗೆ ಹಾಕಿದ್ದಾರೆ, ವಾಟ್ಸಪ್ಪಲ್ಲಿ ಹಾಕಿದ್ದಾರೆ.
ಓಕೆ, ಅದರ ಒಂದು ಸದುಪಯೋಗ ಪಡಿಸ್ಕೊಳ್ಳಿ. ತುಂಬ KAS ಲೆವೆಲ್ಗೆ ಸ್ಟ್ಯಾಂಡರ್ಡ್ ಆಗಿ ನಾನು ಕ್ವಶನ್ಸ್ ತೆಗೆದಿದ್ದೀನಿ. ಅದರಲ್ಲಿ ಸ್ಟೇಟ್ಮೆಂಟ್ಸ್ ಕ್ವಶನ್ಸು ಇದೆ, ಈಸಿ, ಮೀಡಿಯಮ್, ಟಫ್ ಎಲ್ಲ ಇದೆ. ಈ ವಾಟ್ಸಪ್ ನಂಬರ್ಗೆ ಜಸ್ಟ್ ದಯವಿಟ್ಟು ಯಾರೂ ಕಾಲ್ ಮಾಡಬೇಡಿ, ವಾಟ್ಸಪ್ಪಲ್ಲಿ ಮೆಸೇಜ್ ಮಾಡಿ. CS6 ಅಂತ ಟೈಪ್ ಮಾಡಿದ್ರೆ ನಾನು 6 ಕ್ವಶನ್ ಪೇಪರ್ ಕಳಿಸ್ತೇನೆ, ನೀವು 90 ರೂಪಾಯಿ ಫೋನ್ಪೇ ಮಾಡಬೇಕು ಇದೇ ನಂಬರ್ಗೆ. ಅಥವಾ ನೆಕ್ಸ್ಟ್ ನೀವು ಆ GK question paper ಬೇಕು ಅಂದರೆ 12 ಪ್ರಶ್ನೆ ಪತ್ರಿಕೆಗಳು ರೆಡಿ ಮಾಡಿ, 12 ಇದೆ, ಎಲ್ಲ ಕನ್ನಡ ಮಾಧ್ಯಮದಲ್ಲಿದೆ ನೋಡಿ. ಪ್ರಚಲಿತ ಘಟನೆಗಳಿದೆ ಕನ್ನಡ ಮಾಧ್ಯಮದಲ್ಲಿದೆ, ಇಂಗ್ಲೀಷಲ್ಲಿ ಇಲ್ಲ ನನ್ನ ಹತ್ರ, ಕನ್ನಡ ಮಾಧ್ಯಮದಲ್ಲಿದೆ. ಆದರೆ ಸಾಮಾನ್ಯ ಜ್ಞಾನದಲ್ಲಿ 12 ಇದೆ ಅಲ್ಲ, 12 ಕನ್ನಡ ಮಾಧ್ಯಮದಲ್ಲಿದೆ, 5 ಇಂಗ್ಲೀಷ್ ಮಾಧ್ಯಮದಲ್ಲಿದೆ. ಇಂಗ್ಲೀಷ್ ಮೀಡಿಯಮ್ದಲ್ಲೂ 5 GK ಇದೆ. ತಾವು ಯಾರಾದರೂ ಇಂಗ್ಲೀಷ್ ಮೀಡಿಯಮ್ ಸ್ಟೂಡೆಂಟ್ಸ್ ಇದ್ದರೆ 5 GK ತೊಗೋಬೋದು. ಬಟ್ ಇಲ್ಲಿ ಸಾಮಾನ್ಯ ಜ್ಞಾನ ಒಂದು ಪ್ರಶ್ನೆ ಪತ್ರಿಕೆಗೆ ನಾನು 25 ರುಪೀಸ್ ಇಟ್ಟಿದ್ದೀನಿ. ಯಾಕಂದರೆ ಇಲ್ಲಿ ವಿವರಣೆದ ಎಕ್ಸ್ಪ್ಲನೇಷನ್ ಇದೆ, ಎಲ್ಲ ಪ್ರತಿಯೊಂದು ಪ್ರಶ್ನೆಗೆ ಎಕ್ಸ್ಪ್ಲನೇಷನ್ ಇದೆ. ಕರೆಂಟ್ ಅಫೇರ್ಸ್ಗೆ ಬರೀ ಕೀ ಆನ್ಸರ್ ಇದೆ, ಇಲ್ಲಿ key answer plus explanation ಕೂಡ ಇದೆ, ಎರಡೂ ಇದೆ. ಓಕೆ, ಅರ್ಥ ಆಯ್ತಾ? ಸೊ ಹೀಗಾಗಿ 300 ಆಗುತ್ತೆ 12 ಕ್ವಶನ್ ಪೇಪರ್ಗೆ. ನಿಮಗೆ ಬರೀ 6 ಬೇಕಂದರೆ GS 6 ಅಂತ ಟೈಪ್ ಮಾಡಿ, ನಿಮ್ಗೆ 12 ಬೇಕಂದರೆ GS 12 ಅಂತ ಟೈಪ್ ಮಾಡಿ, ಇಂಗ್ಲೀಷ್ ಮೀಡಿಯಮ್ದವರು GS 5 ಅಂತ ಟೈಪ್ ಮಾಡಿ. ನಿಮಗೆ ಎರಡೂ ಬೇಕು, current affairs CA 6 plus GS 12 ಅಂತ ಟೈಪ್ ಮಾಡಿದ್ರೆ ನಾನು ನಿಮಗೆ ಕ್ವಶನ್ ಪೇಪರ್ ಕೊಟ್ಟು ಕಳಿಸ್ತೀನಿ, ನೀವು ನನಗೆ ಫೋನ್ಪೇ ಮಾಡಬೇಕು. 300 ಆಗುತ್ತೆ ಈ ಒಂದು 12 ಪ್ರಶ್ನೆ ಪತ್ರಿಕೆಗಳಿಗೆ. 6 ತೊಗೊಂಡ್ರೆ 150, ನೀವು ಎಷ್ಟು ತೊಗೊತೀರಿ ಅಷ್ಟು. ಕ್ಲಿಯರ್ ಇದೆ? ಸೇಮ್ ವಾಟ್ಸಪ್ ನಂಬರ್ 7026583625, ಇದೇ ವಾಟ್ಸಪ್ ನಂಬರ್ಗೆ ನೀವು ಮೆಸೇಜ್ ಮಾಡಬೇಕು. ದಯವಿಟ್ಟು ಕಾಲ್ ಮಾಡಬೇಡಿ. ಇದು PDF ಇರುತ್ತೆ. ಯಾವ ಮನೆ ಅಡ್ರೆಸ್ ಕಳಿಸ್ಬೇಡಿ ದಯವಿಟ್ಟು, ನನ್ನ ಮನೆ ಕಳಿಸ್ರಿ ಸರ್, ಇಲ್ಲ, ವಾಟ್ಸಪ್ಪಲ್ಲೇ ನಾನು ಕಳಿಸ್ತೀನಿ. ಕ್ಲಿಯರ್ ಇದೆ? ಇದರ ಸದುಪಯೋಗ ಪಡಿಸ್ಕೊಳ್ಳಿ. ಒಟ್ಟಿನಲ್ಲಿ KAS exam ಈ ಸಲ ನೀವು ಅಂದ್ಕೊಂಡಿದ್ದ ಕನಸು ನನಸಾಗಬೇಕು. ಭಾಳಷ್ಟು ಜನ ವಿಚಲಿತರಾಗ್ತಿದ್ದಾರೆ, ಡೇಟ್ ಮುಂದಕ್ಕೆ ಹೋಗುತ್ತೆ ಹಂಗೆ ಹಿಂಗೆ ಅಂತ ಭಾಳಷ್ಟು ಜನ ಓದ್ತಾ ಇಲ್ಲ. ಹಂಗೆ ಮಾಡೋಕ್ಕೆ ಹೋಗಬೇಡಿ. ನೀವು ಯಾವಾಗಲೂ ಕಾನ್ಸಂಟ್ರೇಟೆಡ್ ಆಗಿರಿ, ನಿಮ್ಮ ಗುರಿಗೆ ಓರಿಯೆಂಟೆಡ್ ಆಗಿರಿ ಅನ್ನೋದಕ್ಕೆ ನಾನು ವಿಡಿಯೋ ಮಾಡ್ತಾ ಇದ್ದೀನಿ. ಆಲ್ the best. ಈ ಸಲ ನೀವು ಜಾಬ್ ಮಾಡ್ಕೊಳ್ಳಿ ಅಂತ ನಾನು ಮನಸ್ಸಲ್ಲಿ ಹರಿಸ್ತೇನೆ. Thank you so much. ಈ ವಿಡಿಯೋನ ನಿಮ್ಮ ಸ್ನೇಹಿತರಿಗೆ, ಅಂದರೆ ನಿಮ್ಮ ಅಣ್ಣ ತಮ್ಮ ಅಕ್ಕ ತಂಗಿ ಯಾರಾದರೂ KASಗೆ ಪ್ರಿಪರೇಷನ್ ಮಾಡ್ತಿದ್ರೆ ಅವ್ರಿಗೂ ಕೂಡ ಶೇರ್ ಮಾಡಿ. Thank you, ಧನ್ಯವಾದಗಳು.